ಏ ನಡಿ, ಏ ತಮ್ಮ ನಡ್ರಿ, ಈ ಕಡೆ ಬರ್ರಿ ಸ್ವಲ್ಪ.
ICC ಮುಗೀತದ್ರಾಗ ಡಾಕ್ಟರ್ ಅಂತೂ ಯಾರೂ ಇಲ್ಲ. ಡಾಕ್ಟರ್ ಅವ್ರ ಗಂಡು ಮಕ್ಕಳು ಇರ್ತಾರಂತೆ, ಹೆಣ್ಮಕ್ಳ ಮನ್ಯಾಗ ಡಾಕ್ಟರ್ಸ್. ಹಾ, ತೊಗೊಂಬರ್ಬೇಕಂತ, ತೊಗೊಂಬಂದ್ ಹಚ್ಬೇಕಂತ್ರಿ. ಹಾ, ಅಷ್ಟ ಬಿದ್ದು ಬಿಟ್ಟೈತಿ ಇಲ್ಲಿ ಗೌರ್ಮೆಂಟ್. 5,000 ರೂಪಾಯಿ.
ಡಾಕ್ಟರ್ 15 ಸಲ ಫೋನ್ ಹತ್ತಿರ ಎತ್ತಂಗಿಲ್ಲ ಡಾಕ್ಟರ್.
ಬೇಜವಾಬ್ದಾರಿ ಆಡಳಿತ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಆಡಳಿತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಮೇಡಮ್ ಅವ್ರ, ನಮ್ಮದು ಮನವಿ ಅಲ್ರಿ ಅದು.
ಮನವಿ ಅಲ್ರಿ ನಮ್ದು.
ಅದು ಬೇರೆದವ್ರು ಕೊಟ್ಟಾರ್ರಿ. ಈಗ ಅದು ತಾಲೂಕು ಆಸ್ಪತ್ರೆ ಆಗ್ಲಿ ಅಂತ ಕೊಟ್ಟಾರಿ ಮೇಡಮ್ ಅವ್ರ. ನಮ್ ಬೇಡಿಕೆ ನಿನ್ನೆ ಡಾಕ್ಟರ್ಸ್ ಇರ್ಲಿಲ್ಲ, ಅವ್ರ ಮ್ಯಾಗ ಏನ್ ಕ್ರಮ ಆಗೈತೆ ಅಷ್ಟೇ ಬೇಕ್ರಿ ನಮಗೆ. ನಿನ್ನೆ ಡಾಕ್ಟರ್, ರಾತ್ರಿ ಡಾಕ್ಟರ್ಸ್ ಇರ್ಲಿಲ್ಲ.
ನಿನ್ನೆ ಯಾರ್ದಿತ್ತು?
ನಿನ್ನೆ ಯಾರ್ದಿತ್ತು ಏನಿತ್ತು ಅದೇನು ಅವರು ಸಿಎಂ ಆದವ್ರು ಹೇಳ್ಬೇಕಾಗಿತ್ತು, ಹೇಳಕತ್ತಿಲ್ರಿ ಅವರು. ಅವ್ರ ಮ್ಯಾಗ ಏನ್ ಕ್ರಮ ತಗೋತೀರಿ, ಕ್ರಮ ತಗೋದಿ ನಮಗೊಂದು ಲೆಟರ್ ಕೊಟ್ಬಿಡ್ರಿ ನೀವು. ನಾವ್ ಅಷ್ಟೇ ಏನ್ ತಗೊಂಡ್ಬಿಡ್ತೀವಿ, ಮತ್ತೇನಿಲ್ಲ. ಈಗ ಪದೇ ಪದೇ ಈಗ 15 ದಿನದ ಒಂದು, 15 ದಿನದ ಒಂದು ಜೀವ ಹೋಗೈತಿ, 8 ದಿನದಿಂದ ಒಂದು ಜೀವ ಹೋಗೈತಿ. ಡಾಕ್ಟರ್ಸ್ಗಳು ಇರಂಗಿಲ್ಲ. ಯಾಕೆ ಕ್ವಾರ್ಟರ್ಸ್ ಪ್ರಾಬ್ಲಮ್ ಐತಿ, ಅವ್ರಿಗೆ ಫೆಸಿಲಿಟಿಗಳಿಲ್ಲ, ಎಲ್ಲ ಇದ್ರು ಕೂಡ ಯಾಕೆ ಡಾಕ್ಟರ್ಸ್ ಇರಲ್ಲ?
ಅಲ್ಲ, ಅದೇ ನಿನ್ನೆ ಯಾರಿದ್ರು ಏನು ವಿಚಾರಣೆ ಮಾಡಿ
ಹೇಳ್ರಿ, ವಿಚಾರಣೆ ಮಾಡ್ರಿ ನೀವು. ಇನ್ನ ಒಂದು ತಾಸು 4 ತಾಸು ತಗೋರಿ ನೀವು.
ಇಲ್ಲಿ ವಿಚಾರಣೆ ಮಾಡೋದಿರೋದಿಲ್ಲ.
ಇಲ್ರಿ, ವಿಚಾರಣೆ ಅಲ್ರಿ ಮೇಡಮ್. ಈಗ ನಿನ್ನೆ ಸಪೋಸ್ ಒಬ್ರು ಡೆತ್ ಆಗೈತೆ ಅಂತ ನಾವ್ ಈಗ ಬಂದೀವಿ. ನಿನ್ನೆ ಅಂತ ಬೇಸಾಗ್ಯಾವನ ನಾವು ನ್ಯಾಯ ಸಿಗುತ್ತ, ನಾವೇನ್ ಯಾರಿಗೆ ಡಿಸ್ಟರ್ಬ್ ಮಾಡೋದಿಲ್ಲ. ನೀವು ಅವ್ರಿಗೆ ದಾರಿ ಬಿಟ್ಟಿವಿ, ನಮ್ಮಷ್ಟಕ್ಕೆ ನಾವು ಕುಂದಿರ್ತೀವಿ. ನಮ್ಮ ನ್ಯಾಯ ಸಿಕ್ಕಿದ್ರೆ ನಾವು ಹೇಳ್ತೀವಿ.
ಇಲ್ಲ, ಕೇಳ್ರಿ, ನಿನ್ನೆ ಯಾರಿದ್ರು ಕೇಳ್ಕೊಂಡು ತಿಳ್ಕೊಂಡು ಅವ್ರಿಗೆ ಏನೈತಿ ನೋಟಿಸ್ ಕೊಟ್ಟು ವಿಚಾರಣೆ ಮಾಡೋಣ.
ಹಾ ಸರ್.
ಇದ್ದವರು ಯಾಕೆ ಇದ್ದಿಲ್ಲ, ಇದಾರ ಇಲ್ಲ ಅಂತಾನ ಕನ್ಫರ್ಮ್ ಮಾಡ್ಕೊಂಡು ನಾಳೆ ನಿನ್ನೆ ಇದ್ರವ್ರು ಇಲ್ಲ ಅಂತ ಹೇಳಿ ಅವ್ರಿಗೊಂದು ನೋಟಿಸ್ ಕೊಡೋಣ. ಮೊದ್ಲು ನೋಟಿಸ್ ಕೊಟ್ಟು ವಿಚಾರಣೆ ಕರೀನ್, ಯಾರಿದಾರ ಅಂತ ಕೇಳಿ.
ಕೇಳಿ ಮೇಡಮ್.
ಯಾವ್ದು ಇದ್ರ ಇಲ್ಲ ಅದನ್ನು ಕುಲಂಕುಷವಾಗಿ ಎಲ್ಲ ಪರಿಶೀಲನೆ ಮಾಡೋಣ ಅಂತ. ನಿನ್ನೆ ಡಾಕ್ಟರ್ ಇದ್ರ ಇಲ್ಲ, ಬಂದಾಗ ಯಾರು ಇದ್ರ, ಅಟೆಂಡ್ ಮಾಡಕ್ ಯಾರಿದ್ರು, ಎಲ್ಲ ನೀಟಾಗಿ ಕೇಳ್ಕೊಂಡು ಕೇಳ್ಕೊಂಡು ಅದಕ್ಕೆ ಏನು ಆಕ್ಷನ್ ಮಾಡ್ಬೇಕು ಅದನ್ನ ಮಾಡೋಣ ಅಂತ ಎಲ್ಲ.
ಕೇಳ್ಬೋದಲ್ಲ ಮೇಡಮ್, ಈಗ ಕೇಳ್ಬೋದಲ್ಲ.